Kittandur Venkatram ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ಕ್ಷೇತ್ರದ ಎಂಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಕನಿಷ್ಠ ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲುವುದು ಖಚಿತ. ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್ ವಿಶ್ವಾಸ. ಕಾಂಗ್ರೆಸ್ ನೇತೃತ್ವದ ಸರ್ಕಾರವು ಜನಪರವಾದ ಉತ್ತಮ ಯೋಜನೆಗಳನ್ನು ಜಾರಿ ಮಾಡಲು ಅನುಕೂಲವಾಗುವುದಕ್ಕೆ ಮೇಲ್ಮನೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ಪರವಾದ ಎಂಎಲ್ಸಿಗಳು ಗೆಲ್ಲುವ ಅಗತ್ಯವಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಅತ್ಯಂತ ಅನುಭವ ಇರುವ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಅವರನ್ನ ಈ ಸ್ಥಾನಕ್ಕೆ ಗೆಲ್ಲಿಸಿಕೊಡುವುದು ಅತ್ಯಂತ ಸೂಕ್ತವಾಗಿದೆ ಎಂದು ಕೋಲಾರ ವಿಧಾನಸಭಾ ಸದಸ್ಯ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು ತಿಳಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ತುರ್ತು ಪತ್ರಿಕಾಗೋಷ್ಠಿ ನಡೆಸಿದ ಅವರು, ಎಂಎಲ್ಸಿ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿ ಶತಾಯಗತಾಯ ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವುದಕ್ಕಾಗಿ ಕಾರ್ಯನಿರ್ವಹಿಸುತ್ತಿದ್ದು, ತಮ್ಮ ಅಭ್ಯರ್ಥಿ ಗೆಲುವು ಖಚಿತ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಕೋಲಾರ ಕ್ಷೇತ್ರದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಅಭ್ಯರ್ಥಿ ಗೌತಮ್ ಅವರು ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲುವುದು ನಿಶ್ಚಿತ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಖಾಸಗಿ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಅವರು ಎಂಎಲ್ಸಿಗೆ ಆಯ್ಕೆಯಾಗುವುದರಿಂದ ಈ ಕ್ಷೇತ್ರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೇಕಾದ ಅನೇಕ ಯೋಜನೆಗಳನ್ನು ಜಾರಿ ಮಾಡಲು ಸಾಧ್ಯವಾಗುತ್ತದೆ ಎಂದು ವಿವರಿಸಿದರು. ಭಾರೀ ಬಹುಮತವಿರುವ ಕಾಂಗ್ರೆಸ್ ಪಕ್ಷವು ರಾಜ್ಯದಲ್ಲಿ ಮುಂದಿನ ನಾಲ್ಕು ವರ್ಷ ಆಡಳಿತವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತದೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ ಎಂದು ಎಂಎಲ್ಸಿ ಅನಿಲ್ ಕುಮಾರ್ ಅವರು ತಿಳಿಸಿದರು. ಬಿಜೆಪಿಯವರು ಅಧಿಕಾರ ಕಳೆದುಕೊಂಡ ನಿರಾಸೆಯಲ್ಲಿ ಊಹಾಪೋಹಗಳನ್ನು, ಸುಳ್ಳುಗಳನ್ನು ಜನರಿಗೆ ಹೇಳಿಕೊಂಡು ಕಾಲ ಕಳೆಯುತ್ತಿದ್ದಾರೆ ಎಂದು ಟೀಕಿಸಿದರು. ಕೇಂದ್ರ ಸರ್ಕಾರದ ಎಪಿಎಂಸಿ ರೈತ ವಿರೋಧಿ ಕಾನೂನು ರದ್ದು ಮಾಡಲು ರಾಜ್ಯ ವಿಧಾನ ಪರಿಷತ್ಗೆ ಕಾಂಗ್ರೆಸ್ ಪಕ್ಷದ ಎಂಎಲ್ಸಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಯ್ಕೆಯಾಗುವುದು ಅಗತ್ಯವಿದೆ ಎಂದು ವಿವರಿಸಿದರು. ಶತಾಯಗತಾಯ ಆಗ್ನೇಯ ಪದವೀಧರ ಶಿಕ್ಷಣ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಅವರನ್ನ ಗೆಲ್ಲಿಸಬೇಕೆಂದು ಮಾಧ್ಯಮದ ಮೂಲಕ ಅನಿಲ್ ಕುಮಾರ್ ಅವರು ಮತದಾರರಲ್ಲಿ ಮನವಿ ಮಾಡಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಛತ್ರ ಕೋಡಿಹಳ್ಳಿ ರಾಮಕೃಷ್ಣೇಗೌಡ, ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೋಮಶೇಖರ್, ಚಿಕ್ಕಯೂರು ರವಿ, ನಗರಸಭಾ ಸದಸ್ಯರು ಮತ್ತಿತರ ಮುಖಂಡರು ಹಾಜರಿದ್ದರು. Kittandur Venkatram, Punch T V, Kolar.
ಹೊಸದಾಗಿ ಚುನಾವಣೆ ಬಂದಿದೆ. ಹೊಸದಾಗಿ ಚುನಾವಣೆ ಬಂದ್ಮೇಲೆ ಕೊತ್ತೂರು ಮಂಜುನಾಥ್ರವ್ರನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ರಾ ಈ ಈ ಕ್ಷೇತ್ರದ ಜನ ಇವರನ್ನ ಆಯ್ಕೆ ಮಾಡಿದ್ದಾರೆ. ನೀವು ಹೇಳ್ದಂಗೆ ಪ್ರಾಥಮಿಕ ಶಾಲೆಗಳಲ್ಲಿ ಏನು ಸಮಸ್ಯೆಗಳಿದಾವೆ ಅದರ ಬಗ್ಗೆ ಕೂಡ ನಾವು ಈಗ ಶಾಸಕರು ಈ ಚುನಾವಣೆ ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಆ, ನಾವು ಎಲ್ಲ ಗ್ರಾಮಗಳಿಗೆ ಖುದ್ದಾಗಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ, ತಹಸೀಲ್ದಾರರು, ಇ ಒ, ಎಲ್ಲ ಇಲಾಖೆಯ ಮುಖ್ಯಸ್ಥರ ಜೊತೆಗೆ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಆ ಗ್ರಾಮಸ್ಥರಿಂದ ಮತ್ತು ಅಲ್ಲಿನ ಎಸ್ ಡಿ ಎಂ ಸಿಗಳ ಮೂಲಕ ಅಥವಾ ಅಲ್ಲಿನ ಆ, ಮುಖ್ಯೋಪಾಧ್ಯಾಯರ ಮೂಲಕ ತೆಗೆದುಕೊಂಡು ಸರ್ಕಾರಕ್ಕೆ ಯಾವ ರೀತಿ ನಾವು ಮನವಿ ಸಲ್ಲಿಸಬೇಕು ಅದನ್ನು ಮನವಿ ಸಲ್ಲಿಸಿ ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಆಗ ಯಾಕೆ ಇದನ್ನ ನಾವು ಪ್ರಸ್ತಾಪ ಮಾಡೋದಂದ್ರೆ, ಅತಿ ಹೆಚ್ಚು ಮಳೆ ಆಗಿತ್ತು ಅವತ್ತು. ಆ ಸಂದರ್ಭದಲ್ಲಿ ಎಲ್ಲ ಕಡೆ ಅಂಗನವಾಡಿಗಳು, ಶಾಲೆಗಳು ಬಹಳಷ್ಟು ದುರಸ್ತಿ ಆಗಿತ್ತು. ಅದು ಏನು ಆಗ್ಲೇ ಇಲ್ಲ. ಇದಾದ್ಮೇಲೆ ಈ ಹೊಸ ಸರ್ಕಾರ ಬಂದ್ಮೇಲೆ ನಮ್ಮ ಶಾಸಕರುಗಳೆಲ್ಲ ಗೆದ್ದಾದ್ಮೇಲೆ ಜಿಲ್ಲಾ ಸಚಿವರ ಒಂದು ನೇತೃತ್ವದಲ್ಲಿ, ಬೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಚಿವರ ಕಚೇರಿಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಜಿಲ್ಲಾಧಿಕಾರಿಗಳು, ಸಿಇಒ ಮತ್ತು ಎಲ್ಲ ಒಂದು ಇಂಡಸ್ಟ್ರೀಸ್, ವೇಮಗಲ್ಲು, ನರಸಾಪುರ ಮತ್ತು ಮಾಲೂರಿನಲ್ಲಿರ್ತಕ್ಕ ಇಂಡಸ್ಟ್ರೀಸ್ ಅವ್ರನ್ನೆಲ್ಲ ಕರೆಸಿ ಇವತ್ತು ಕಟ್ಟುನಿಟ್ಟಾದ ಒಂದು ಆದೇಶ ಮಾಡಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ, ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಅದರ ಎಲ್ಲ ಶಾಸಕರು ಇರ್ತಾರೆ. ಎರಡೇ ಕ್ಷೇತ್ರಕ್ಕೆ ಖರ್ಚು ಮಾಡಬೇಕು, ಒಂದು ಶಿಕ್ಷಣ ಮತ್ತು ಒಂದು ಆರೋಗ್ಯ ಕ್ಷೇತ್ರಕ್ಕೆ ಅಂತೇಳಿ, ಮತ್ತು ಮೊದಲನೇ ಆದ್ಯತೆ ಶಿಕ್ಷಣ ಕ್ಷೇತ್ರಕ್ಕೆ ಈ ವರ್ಷ ಕೊಡಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದೀವಿ. ಅವ್ರಿಗೆ ಇಷ್ಟ ಬಂದಂಗೆ ಖರ್ಚು ಮಾಡೋದು ಬೇಡ ಅಂತ ಹೇಳಿದ್ವಿ. ಹಂಗಾಗಿ ಮುಂದಿನ ದಿವಸದಲ್ಲಿ ಸರ್ಕಾರದ ಅನುದಾನಗಳನ್ನ ಮತ್ತು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅನ್ನ ಎಲ್ಲವನ್ನ ಬಳಸ್ಕೊಂಡು ಸಾಧ್ಯವಾದ ಮಟ್ಟಿಗೆ ಏನು ಆ, ಶಿಥಿಲ ಆಗಿದೆ ಆ ಕಟ್ಟಡಗಳೆಲ್ಲವನ್ನ ಆ ಹೊಸದಾಗಿ ಕಟ್ಟಬೇಕಾದ್ರೆ ಹೊಸದಾಗಿ ಕಟ್ಟೋದು ಅಥವಾ ಅದನ್ನೇ ರಿಪೇರಿ ಮಾಡ್ತಕ್ಕಂಥದಕ್ಕೆ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಸಮಸ್ಯೆ ಬಹುಶಃ ನಮ್ಮ ಕ್ಯಾಂಡಿಡೇಟ್ಗೆ ಅರಿವಿದ್ದಂಗೆ ಬೇರೆ ಯಾರಿಗೂ ಅರಿವಿರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರೇ ಒಂದು ಶಿಕ್ಷಣ ಸಂಸ್ಥೆಯನ್ನ ಸಿ ಇನ್ಸ್ಟಿಟ್ಯೂಷನ್ಸ್ ಅಂತೇಳಿ ಏನ್ ನಡೆಸ್ತಿದ್ದಾರೆ, ಇವತ್ತು ಇಪ್ಪತ್ತು ಸಾವಿರ ಮಕ್ಕಳಿಗೆ ವ್ಯಾಸಂಗ ಮಾಡಿ ಕೊಡ್ತಿದ್ದಾರೆ. ಅವ್ರಿಗೆ ಬಹಳಷ್ಟು ಮ್ಯಾನೇಜ್ಮೆಂಟ್ ಸಮಸ್ಯೆ ಏನಿದೆ, ಅಲ್ಲಿನ ಟೀಚರ್ಸ್ ಸಮಸ್ಯೆ ಏನಿದೆ, ಅಲ್ಲಿ ಮಕ್ಕಳಿಗೆ ಯಾವ ರೀತಿ ನಾವು ಆ, ಸ- ಮೂಲಭೂತ ಸವಲತ್ತುಗಳು ಕೊಡ್ಬೇಕು, ಇವೆಲ್ಲಗಳ ಬಗ್ಗೆ ಅರಿವಿರೋದ್ರಿಂದ ಅವರನ್ನು ಗೆಲ್ಲಿಸ್ಕೊಟ್ರೆ ಇವತ್ತು ನಮ್ಮ ಸರ್ಕಾರಕ್ಕೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಏನಾಗ್ತದೆ, ರಾಜ್ಯದಲ್ಲಿ ಗ್ರಾಜ್ಯುಯೇಟ್ಸ್ ಮತ್ತು ಟೀಚರ್ಸ್ ಕೂಡ ನಮ್ಮ ಪಕ್ಷವನ್ನು ಕೈ ಹಿಡಿದಿದ್ದಾರೆ. ಅವರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕಾಗ್ತದೆ, ಅವರ ಸಮಸ್ಯೆಗಳಿಗೆ ನಾವೆಲ್ಲ ಕೂಡ ಒತ್ತು ಕೊಡಬೇಕಾಗ್ತದೆ ಅಂತ ಒಂದು ಕಮಿಟ್ಮೆಂಟ್ ಬರ್ತದೆ. ವಿಶೇಷವಾಗಿ ನಾವು ಸ್ಥಳೀಯವಾಗಿ ಎಂ ಎಲ್ ಎ ಅವರು ನಾವು ಭೇಟಿ ಕೊಟ್ಟಾಗ ಬಹಳಷ್ಟು ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಕೂಡ ಹೇಳ್ಕೊಂಡಿದ್ದಾರೆ. ಟಾಯ್ಲೆಟ್ಸ್ ಬೇಕು, ಲ್ಯಾಬ್ ಬೇಕು, ಕಾಂಪೌಂಡ್ ಬೇಕು, ಬೇರೆ ಬೇರೆ ಸಮಸ್ಯೆಗಳು ಹೇಳ್ಕೊಂಡಿದ್ದಾರೆ. ಅವೆಲ್ಲವನ್ನು ಕೂಡ ನಾವು ಈಗಾಗಲೇ ಮಾತಾಡೋಂಥ ಸಂದರ್ಭದಲ್ಲಿ ಕೂಡ ಹೇಳಿ ಬಂದಿದ್ದೀವಿ. ಸ್ಥಳೀಯ ಶಾಸಕರಾಗಿ ನಮ್ಮ ಜವಾಬ್ದಾರಿ ಇದೆ, ಇವೆಲ್ಲವನ್ನು ಕೂಡ ನಾವು ನಿಮ್ಮ ಜೊತೆಗಿದ್ದು ಬರಿಯ ಪರಿಹರಿಸ್ಕೊಡ್ತೀವಿ ಅಂತ ಕೂಡ ಹೇಳಿದ್ವಿ.
ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಪಕ್ಷದವರು ಆಗಿರೋದ್ರಿಂದ ಅವರನ್ನ ಗೆಲ್ಲಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಆಮೇಲೆ ಯಾವ್ಯಾವ ಶಾಲೆ ಕೆಲವೊಂದನ್ನ ನಾವು ಹೋಗೋಕ್ಕಾಗಿಲ್ಲ. ಶಿಕ್ಷಕರು ಅಂದ್ರೆ ಬುದ್ಧಿವಂತ ಕ್ಷೇತ್ರದಲ್ಲಿರುವಂಥವ್ರು ಶಿಕ್ಷಕರು ಅಂದ್ರೆ ಆ ಬುದ್ಧಿವಂತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕೆಲವೊಂದು ಜಾಗದಲ್ಲಿ ನಾವು ಬರೋಕ್ಕಾಗೋದಿಲ್ಲ. ನಾಲ್ಕು ದಿವಸದಿಂದ ನಿರಂತರವಾಗಿ ಓಡಾಟ ಮಾಡ್ತಾ ಇದ್ದೀವಿ. ಅದರಿಂದ ಯಾರು ಅನ್ಯತಾ ಭಾವಿಸದೆ ನಮ್ಮ ಶಿಕ್ಷಕ ಬಂಧುಗಳು, ನೀವೆಲ್ಲ ಈ ದೇಶದಲ್ಲಿ ಜನಗಳನ್ನ ನೀವು ಶಿಕ್ಷಕರಂದ್ರೆ ಶಿಕ್ಷಣ ಕೊಟ್ಕೊಂಡು ಮಕ್ಕಳಿಗೆ ಅಲ್ಲೇ ಇರ್ತೀರಾ. ಆದ್ರೆ ನಮ್ಮಂಥವ್ರನ್ನೆಲ್ಲರನ್ನು ರಾಜಕಾರಣಿಗಳು ಮಾಡಿದ್ದೀರಾ, ಎಮ್ ಎಲ್ ಎಗಳು, ಎಂ ಪಿಗಳು ಮಾಡಿದ್ದೀರಾ, ಪತ್ರಕರ್ತರವ್ರನ್ನ ಮಾಡಿದ್ದೀರಾ, ಆಮೇಲೆ ಲಾಯರ್ಸು, ಆಮೇಲೆ ತಹಸೀಲ್ದಾರು, revenue, P D P D Os, revenue inspector, secretaries, I A S, I P S, police, constable ಎಲ್ಲವನ್ನು ತಿದ್ದುವಂಥ ಶಕ್ತಿ ಇರುವಂಥವ್ರು ಶಿಕ್ಷಕರು. ಆ ಶಿಕ್ಷಕರು ಎಲ್ಲವನ್ನು ತಿದ್ದುತ್ತಾರೆ, ಎಲ್ಲ ಮನುಷ್ಯರನ್ನು ತಿದ್ದುತ್ತಾರೆ. ನಮ್ಮ ಕೋಲಾರ ಜಿಲ್ಲೆನಲ್ಲಿ ನಮ್ಮ ಇದು ಶಿವಾರಪಟ್ಟಣ, ಶಿವಾರಪಟ್ಟಣದಲ್ಲಿ ಒಂದು ಕಲ್ಲನ್ನು ಕೊಟ್ಟರೆ ಕೆತ್ತನೆ ಮಾಡಿಬಿಡ್ತಾರೆ ಎಲ್ಲ, ಏನು ಆ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಆದರೆ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಬ್ರೈನನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು, ನಮ್ಮ ಮೆದುಳನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಶಕ್ತಿ ಇದೆ. ಆದ್ರಿಂದ ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕರ ಬಂಧುಗಳು ಆಗ್ನೇಯ ಕ್ಷೇತ್ರದಲ್ಲಿ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟು, ಮೊದಲನೇ ಮತವನ್ನು ಕೊಟ್ಟು, ಹಾಗೆ ಅವರ ಸೀರಿಯಲ್ ನಂಬರ್ ಎರಡಿದೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಾವು ಯಾರ್ಯಾರು ಮೀಟ್ ಮಾಡೋಕ್ಕಾಗಿಲ್ವೋ ಅವರೆಲ್ಲರಿಗೂ ನಾನು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಮಾಹಿತಿ ತಗೊಂಡು ವೋಟ್ ಹಾಕಿ ನಮ್ಮ ಜೊತೆಗೆ ಇವತ್ತು ನಾನು ಶಾಸಕನಾಗಿ ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಸಿದ್ದೀರಾ, ನನ್ನ ಕೆಲ್ಸ ಗೆಲ್ಸಿದ್ದೀರೋ ಅದಕ್ಕೆ ನಿಯತ್ತಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ, ಮಾಡ್ತಾ ಇದ್ದೀನಿ ಕೂಡ. ಅದೇ ರೀತಿ ನಮ್ಮ ಅನಿಲ್ ಅಣ್ಣವ್ರು ಇದ್ದಾರೆ, ಅವರು ಇವತ್ತು ಎಮ್ ಎಲ್ ಸಿ ಆಗಿ ಅವರು ನಮ್ಮ ಜೊತೆ ಜೊತೆಗೂಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಜೀರ್ ಅಣ್ಣ ಅವರು ಇದ್ದಾರೆ, ಅವರು ನಮ್ಮ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇವರು ಒಬ್ಬರು ಡಿ ಟಿ ಶ್ರೀನಿವಾಸ್ ಅವ್ರು ನಮ್ಮ ಜೊತೆ ಸೇರಿದಾಗ ನಮಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ.
ಕಾಂಗ್ರೆಸ್ ಆಫೀಸಲ್ಲಿ ಒಂದು ಸುಮಾರು ಹೋಯ್ತು, ಸಭೆನೇ ನಡೀಲಿಲ್ಲ.
ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ರಿಸಲ್ಟ್ ಒಂದು ಅಧಿಕೃತವಾಗಿ ಅನೌನ್ಸ್ ಆಗಬೇಕು, ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಮಿನಿಮಮ್ ಒಂದು ಲಕ್ಷ ಲೀಡಲ್ಲಿ ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್, ತುಂಬಾ ಸಂತೋಷ. ಅವರ ಆಸೆ ಪಟ್ಟಿರೋದು ನಮಗೂ ಸಂತೋಷನೇ, ನಮಗೂ ಖುಷಿನೇ. ಅವ್ರು ಒಂದು ಲಕ್ಷ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ಒಂದು ಸಂತೋಷ, ಖುಷಿ, ಅವ್ರ ಆಸೆ ಅವ್ರು ಮಾಡ್ಕೊಳ್ಳಿ. ನಾವು ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ವಿ. ಹೌದು, ಇಪ್ಪತ್ತು ಆ ಅದ್ ನಂದು ಮಿನಿಮಮ್ ಅದು, ಅದ್ರ ಮೇಲೆ ಏನೋ ಇರ್ಲಿ.
ಯಾವ ಕ್ಷೇತ್ರ ಸರ್ ಲೀಡ್, ಯಾವ ಕ್ಷೇತ್ರ ಕೊಡುತ್ತೆ ಸರ್ ಕಾಂಗ್ರೆಸ್?
ಇಪ್ಪತ್ತೊಂಬತ್ತು ಆ ಅದು ಗೊತ್ತಿಲ್ಲ ಸರ್, ಜನ ಹೆಂಗ್ ಓಟ್ ಹಾಕಿರ್ತಾರೆ ಗೊತ್ತಿಲ್ಲ, ಒಟ್ನಲ್ಲಿ ಹೆಂಗಾಗುತ್ತೋ ನೋಡ್ಬೇಕು. ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ನಮ್ಗೆ ನಂಬಿಕೆ ಇದೆ. ಅದು ಹೋದ್ಸಲ ನಿಮ್ಗಿದೆ, ನಾನು ಹೋದ್ಸಲಿನೂ ಹೇಳಿದ್ದೆ, ನಾನು ಇಷ್ಟೇ ಓಟಲ್ಲಿ ಗೆಲ್ತೀವಿ ಅಂತ. ಐನೂರು ಓಟ್ ಡಿಫ್ರೆನ್ಸ್ ಅಲ್ಲೇ ನಾವು ಗೆದ್ದಿರೋದು. ನಾನು ಕ್ಯಾಲ್ಕುಲೇಷನ್ ಟಾರ್ಗೆಟ್ ಮಾಡ್ಕೊಳ್ಳಿ ನೀವು. ಮುಲ್ಬಾಗ್ಲಲ್ಲಿ ಎಷ್ಟು ಓಟ್ ಬರುತ್ತೆ ಅಂತ ಹೇಳಿದ್ದೆ, ಅಷ್ಟೇ ಓಟ್ ಬಂದಿದೆ. ನಾವು ಇಷ್ಟೇ ಲೀಡಲ್ಲಿ ಗೆಲ್ತೀವಿ ಅಂತ ಹೇಳಿದ್ದೆ, ಅಷ್ಟೇ ಲೀಡಲ್ಲಿ exact five hundred votes difference ಅಲ್ಲಿ ಲೀಡಲ್ಲಿ ಗೆದ್ದ ಗೆದ್ವಿ. ಈ ಚುನಾವಣೆಯಲ್ಲಿ ನಿಮ್ಮ ಪತ್ರಕರ್ತರಿಗೆ ಹೇಳಿದೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಇವಾಗ ನಾನು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದೀನಿ ಅಂತ ಹೇಳಿದೆ, ತಿರ್ಗಾ ನಾನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದೀನಿ ಅಂತ, ಲಾಸ್ಟ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದೀನಿ, ನಾನು ಗೆಲ್ತೀನಿ ಅಂತ ಹೇಳಿದ್ದೆ ನಿಮಗೆ. ಯಾರಿಗೂ ನಾನು ಗೆಲ್ತೀನಿ ಅಂತ ನಂಬಿಕೆ ಇರಲಿಲ್ಲ, ಆದ್ರೆ ಚುನಾವಣೆ ಮಾಡೋದು ನನಗೆ ಗೊತ್ತಿತ್ತು, ಮಾಡಿದೆ, ಕರೆಕ್ಟ್ ಆಗಿ ಗೆದ್ದಿದ್ದೀನಿ. ಅದ್ರಲ್ಲಿ ನಿಮ್ಮ ಸಹಕಾರನೂ ತುಂಬಾ ಇದೆ, ಈಗಲೂ ನಿಮ್ಮ ಸಹಕಾರ ತುಂಬಾ ಇರಲಿ ಅಂತ ನಿಮ್ಗೆ ನಮಸ್ಕಾರ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ.
ಆ ಚುನಾವಣೆಗೋಸ್ಕರ ಇವತ್ತು ನಾವು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾವು ಒಂದು ಮೂವತ್ತೈದು ಶಾಲೆಗಳು ಎಲ್ಲ ಮೇಜರ್ ಆಗಿ ಮೂವತ್ತೈದು ಶಾಲೆಗಳನ್ನು ಭೇಟಿ ಮಾಡಿದ್ದೀವಿ. ಆ, ಇನ್ನು ಮಿಕ್ಕಿದ್ದವರಿಗೆ ನಾವು ಮಾಹಿತಿ ಕೊಡೋಕ್ಕಾಗಿಲ್ಲ, ಅಲ್ಲಿ ಇಲ್ಲಿ ಮಾಹಿತಿ ಕೊಡೋಕೆ. ಅದರಿಂದ ತಮ್ಮ ಮೂಲಕಾಂತರ ಮಾಹಿತಿ ಕೊಟ್ಟರೆ ಅರ್ಜೆಂಟಾಗಿ ಹೋಗಿ ಸೇರ್ತದೆ ಅಂತ ಒಂದು ನಂಬಿಕೆ ನಮಗೆ. ಅದರಿಂದ ಇವತ್ತು ನಿಮ್ಮನ್ನೆಲ್ಲ ಮಾತಾಡಲಿಕ್ಕೆ ಕರೆದಿದ್ದೀವಿ. ಆದ್ರಿಂದ ಇವತ್ತು ಬಂದಿದ್ದೀವಿ ಇಲ್ಲಿಗೆ.